ರಾಗಿ ಅಂದ್ರೇ ಆರೋಗ್ಯ. ಅದೇ ರಾಗಿಯಿಂದ ಇವತ್ತು ರುಚಿಕರವಾದ ಒಂದು breakfast ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಈ ಒಂದು ಹಿಟ್ಟು ಮಾಡಿಕೊಂಡ್ರೆ ಇದರಿಂದ ಹಲವು ವಿಧದ ಬ್ರೇಕ್ಫಾಸ್ಟನ್ನು ತಯಾರು ಮಾಡ್ಕೊಳ್ಬೋದು. ಅಂತಹ ಒಂದು ರಾಗಿಯ ಹಿಟ್ಟು ತಯಾರು ಮಾಡಿಕೊಳ್ಳುವ ವಿಧಾನ ಮತ್ತು ಅದರಿಂದ ಮಾಡುವ ಒಂದು ಬ್ರೇಕ್ಫಾಸ್ಟನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಮಸ್ಕಾರ, ರಾಧಾಸ್ ತುಳುನಾಡ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 6 ಗಂಟೆ ನೆನೆಸಿರುವ 1 ಕಪ್ ರಾಗಿ, ಅರ್ಧ ಕಪ್ ಅವಲಕ್ಕಿ, ಇದೊಂದು 1/4 ಗಂಟೆ ನೆನೆಸಿರುವಂಥದ್ದು, 6 ಗಂಟೆ ನೆನೆಸಿರುವ ಮೆಂತೆ 2 ಟೀ ಚಮಚ ತಗೊಂಡಿದ್ದೇನೆ. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತಗೊಂಡು ಈಗ ನೆನೆಸಿರುವಂತಹ ರಾಗಿ ಹಾಗೆಯೇ ಅವಲಕ್ಕಿ, ಮೆಂತೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮೆಂತೆಯನ್ನು ತೊಳೆದು ಒಳ್ಳೆಯ ನೀರಿನಲ್ಲೇ ಹಾಕಿಕೊಂಡು ನೀರಿನ ಸಮೇತ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ನೀರಿನ ಸಮೇತನೇ ಹಾಕ್ಕೊಂಡಿರೋದು. ಇದಕ್ಕೀಗ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಹಾಗೆ ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ತುಂಬಾ ನುಣ್ಣಗೆ ರುಬ್ಕೊಳ್ಬೇಕಾಗ್ತದೆ. ಈ ದೋಸೆ ಹಿಟ್ಟು ತುಂಬ ತೆಳ್ಳಗೆ ಮಾಡ್ಕೊಳ್ಬೇಡಿ. ಇದನ್ನೀಗ ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ತುಂಬ ತೆಳುವಾಗಿ ಮಾಡ್ಕೊಳ್ಬಾರ್ದು. ಇದರಿಂದ ಯಾವ ರೆಸಿಪಿಗೂ ಕೂಡ ಒಂದು ಸ್ಥಿರತೆ ಸ್ವಲ್ಪ ದಪ್ಪ ಇರಬೇಕು. ನಮ್ಮ ಸೆಟ್ ದೋಸೆ ನಾವು ಮಾಡ್ತೀವಲ್ವ, ಆ ಒಂದು ಹದದಲ್ಲಿ ಇರಲಿ, ಉದ್ದಿನ ಹಿಟ್ಟು ದೋಸೆ ಥರ. ನಂತರ ಇದನ್ನೀಗ 4ರಿಂದ 5 ನಿಮಿಷ ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಬೇಕು. ಬೇಕಿದ್ರೆ ನೀವು ಕೈಯಿಂದನೂ ಮಿಶ್ರ ಮಾಡ್ಕೊಳ್ಬೋದು. ಕೈಯಿಂದ ಮಿಶ್ರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಹುದುಗ್ ಬರ್ತದೆ ಹಿಟ್ಟು. ಇದನ್ನೀಗ ಮಿಶ್ರ ಮಾಡ್ಕೊಂಡಾದ್ಮೇಲೆ 6ರಿಂದ 8 ಗಂಟೆ ಹುದುಗು ಬರಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ ಇಲ್ಲಿ 8 ಗಂಟೆ ಆಗಿದೆ. ಅಂದರೆ ನಾನು ರಾತ್ರಿ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿ ನೋಡ್ತಾ ಇದ್ದೇನೆ, ಚೆನ್ನಾಗಿ ಹುದುಗು ಬಂದಿದೆ. ಈ ಹಿಟ್ಟಿನಿಂದ ಕ್ರಿಸ್ಪಿ ದೋಸೆ ಆಗಿರ್ಬೋದು, ಮಸಾಲೆ ದೋಸೆ, ಸೆಟ್ ದೋಸೆ, ಅಪ್ಪ, aapam, ಇಡ್ಲಿ, ತಟ್ಟೆ ಇಡ್ಲಿ, ಈ ತರಹ ಬೇರೆ ಬೇರೆ ತಿಂಡಿಗಳನ್ನು ತಯಾರು ಮಾಡ್ಕೊಳ್ಬೋದು. ಹಾಗೆ ಬಾಳೆ ಎಲೆಯಲ್ಲಿ ಕಡುಬು ಥರ ಮಡಚಿ ಇಟ್ಟು ಆ ತರಹ ಕೂಡ ಮಾಡ್ಕೊಳ್ಬೋದು. ಈ ಒಂದು ಹಿಟ್ಟು ಮಾಡಿಕೊಂಡ್ರೆ ಸಾಕು, ಇದರಿಂದ ಹಲವು ವಿಧದ ಬ್ರೇಕ್ಫಾಸ್ಟ್ಗಳನ್ನು ನೀವು ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಇರ್ತದೆ. ಎಲ್ಲದಕ್ಕೂ ಹಿಟ್ಟಿನ ಹದ ಹೇಗೇನೆ ಇರಲಿ. ನಾನಿವತ್ತು ಇದರಿಂದ ಬಾಣಲೆಯಲ್ಲಿ ಹಾಕಿ aapam ತರಹ ಮಾಡ್ಕೊಳ್ತಾ ಇದ್ದೇನೆ. ದಿನಾಲು ದೋಸೆ ಮಾಡುವಾಗ ಈ ಥರ ಮಾಡಿದರೆ ಕಾಣಲಿಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ ಅಂತ. ಇವಾಗ ಬಾಣಲೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ತಿರುಗಿಸಿ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಆಯಿತು. ನಂತರ ಇದನ್ನು ತಿರುಗಿಸಿ ಹಾಕುವ ಅವಶ್ಯಕತೆ ಇಲ್ಲ. ಬೇಕು ಅನಿಸಿದರೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು. ಫ್ಲೇವರ್ ತುಂಬಾ ಚೆನ್ನಾಗಿ ಇರ್ತದೆ ತುಪ್ಪ ಹಾಕ್ಕೊಂಡ್ರೆ. ಬಾಣಲೆಗೆ ಶುರುವಿಗೆ ನಾನು ತೆಂಗಿನ ಎಣ್ಣೆಯನ್ನು ಸವರ್ಕೊಂಡಿದ್ದೆ. ಪ್ರತಿ ದೋಸೆಗೆ ಇಲ್ಲಿ ಎಣ್ಣೆ ಹಾಕಬೇಕು ಅಂತ ಇಲ್ಲ ಬಾಣಲೆಗೆ. ನಂತರ ಇದೇ ಹಿಟ್ಟಿನಿಂದ ದೋಸೆನೂ ಮಾಡ್ಕೊಳ್ಬೋದು, ಇಡ್ಲಿನೂ ಮಾಡ್ಕೊಳ್ಬೋದು, aapam, ಪಡ್ಡು ಎಲ್ಲವನ್ನೂ ಈ ಒಂದೇ ಒಂದು ಹಿಟ್ಟಿನಿಂದ ಮಾಡ್ಕೊಳ್ಬೋದು. ಉದ್ದಿನ ಬೇಳೆ ಹಾಕದೇನೆ ಕೇವಲ ಮೆಂತೆ ಮತ್ತು ಅವಲಕ್ಕಿ ಹಾಕಿ ರುಬ್ಕೊಂಡ ಹಿಟ್ಟು ಇದು. ಇದರಿಂದ ಇಷ್ಟೆಲ್ಲ ರೆಸಿಪಿಗಳನ್ನು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ, ತುಂಬ ಆರೋಗ್ಯಕರವಾದ ರೆಸಿಪಿಗಳು ಕೂಡ. ರಾಗಿ ಅಂದರೆ ನಿಮಗೆಲ್ರಿಗೂ ಗೊತ್ತು, ತುಂಬಾ ನಾರಿನಂಶ ಇರುವಂತಹ ಒಂದು ನೀವು ಕೂಡ ಇಂತಹ ರೆಸಿಪಿಗಳನ್ನು, ಇಂತಹ ಬ್ರೇಕ್ಫಾಸ್ಟನ್ನು ಟ್ರೈ ಮಾಡಿ ನೋಡಿ.
ಧಾನ್ಯ.
ಧನ್ಯವಾದಗಳು.